ಹೋಗ್ತಾ ಇದ್ದೇನೆ. ಅಲ್ಲಿರುವಂತಹ ಏನು ಸುಮಾರು 17 ಲೋಕಸಭಾ ಕ್ಷೇತ್ರಗಳು, ಅವು ಅಲ್ಲಿ ಹೋಗಿ ರಾಜ್ಯದ ಅಧ್ಯಕ್ಷರು, ಚುನಾವಣಾ ನಿರ್ವಹಣಾ ಸಮಿತಿ ಅವರೆಲ್ಲ ಭೇಟಿಯಾಗಿ ಆಮೇಲೆ ಅಲ್ಲಿ ಕುಂತು ಒಂದಿನ ಪ್ಲ್ಯಾನ್ ಮಾಡಿ ಆಮೇಲೆ ವಾಪಸ್ ಬಂದು ಅಲ್ಲಿ ನಿರಂತರವಾಗಿ ಅಲ್ಲಿ ಒಂದು 3 ದಿವಸ, ಇಲ್ಲಿ ಒಂದು 3 ದಿವಸ ಈ ರೀತಿ ನನ್ನ ಪ್ರವಾಸನ ಹಾಕೊಂಡು ಒಟ್ಟಾರೆಯಾಗಿ 17ರಲ್ಲಿ 10ಕ್ಕಿಂತ ಹೆಚ್ಚು ಸೀಟ್ ತರುವಂತ ಈ ಸಲ ಏನು ಅಲ್ಲಿ ರಾಜ್ಯ ನಾಯಕರ ಒಂದು ನಿರ್ಣಯ ಅದ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ಜವಾಬ್ದಾರಿಯನ್ನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಅವರು, ಸಂತೋಷ್ ಅವರು ಕೊಟ್ಟಿದ್ದಾರೆ. ಅದು ನಿಶ್ಚಿತವಾಗಿ ಪೂರ್ಣ ಮಾಡ್ತೀನಿ.
ಅಂದ್ರೆ ಸರ್, ಎರಡು ಕಡೆ ಮ್ಯಾನೇಜ್ ಥರ್ಡ್ ಸ್ಟೇಜ್ ಅಲ್ಲಿ ನಡೀತಾ ಇದೆ.
ಹೌದು, ಅದಾದ ಮೂರನೇ ಹಂತದೊಳಗೆ ಅದ, ನಮ್ದು ಎರಡನೇ ಹಂತದೊಳಗೆ ಮುಗೀತದ. ಆದ್ರೆ ಎರಡೂ ಕಡೆ ಮಾಡ್ತೀನಿ. ಇದು ಬೆಳಗಾವಿ ಲೋಕಸಭೆ ಇರೋದು ಚಿಕ್ಕೋಡಿ ಪ್ರಭಾರಿ ಅದೇನಿ, ಚಿಕ್ಕೋಡಿ ಪ್ರಭಾರಿಯಿಂದ ಮುಕ್ತ ಮಾಡ್ಲಿಕ್ಕೆ ಹೇಳಿದ್ದೇನೆ.
ಸರ್, ಈಗ ಬೆಳಗಾವಿಲಿ
ಸೊ ಟಿಕೆಟ್ ಘೋಷಣೆ ಆಗೋಕ್ಕಿಂತ ಪೈಲ ಬಹಳಷ್ಟು ಅಸಮಾಧಾನ ಹೊಗೆ ಇತ್ತು, ಅಸಮಾಧಾನ ಇತ್ತು ಬಹಳಷ್ಟು. ಸೊ ಈಗ ಶೆಟ್ಟರ್ಗೆ ಟಿಕೆಟ್ ಅನೌನ್ಸ್ ಆಗಿದೆ. ಸೊ ಈಗ ಯಾವ ರೀತಿ ಇರುತ್ತೆ ಮುಂದಿನ ಚುನಾವಣೆ?
ಅಲ್ಲ, ನಿನ್ನೆ ನೋಡಿದೇನಲ್ಲ ಬೈಕ್ ರ್ಯಾಲಿ, ಹಿಂಗಾಗಿ ಹೊಗೆ ಎಲ್ಲ ತಿಳಿಯಾಗಿ ಈಗ ಎಲ್ಲರೂ ಭೇಟಿಯಾಗಿ ಕೆಲಸ ಮಾಡತ್ತಾರೆ.
ಸತೀಶ್ ಜಾರಕಿಹೊಳಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ಬಿಜೆಪಿ ಬಂಡಾಯ ಮುಗಿಯೋಷ್ಟರಲ್ಲಿ ನಮ್ದು ಎಲೆಕ್ಷನ್ ಮುಗಿದು.
ಬೇರೆ ವಿಷಯ
ಅಲ್ಲ, ಅವ್ರ ವಿಷಯ ಗೊತ್ತಂದ್ರೆ ಬೇರೆ
ಬೇರೆ ವಿಷಯ
ಸರ್, ಈಗ ನೀವು ಏರ್ಪೋರ್ಟ್ ಅಲ್ಲಿ ಒಂದು ಕುತ್ಕೊಂಡು ಮಾತಾಡಿದ್ರೆ ಏರ್ಪೋರ್ಟ್ ಅಲ್ಲಿ, ಈ ಸತಿ ಎಲೆಕ್ಷನ್ ನಾವು ಆರಾಮ್ ಮನ್ಯಾಗ ಕುಂದಿರ್ತೀವಿ ಅಂತ ಹೇಳಿ. ಅದು ಬಹಳ
ಅಲ್ಲ, ಅದು ಕಟ್ ಅಂಡ್ ಪೇಸ್ಟ್ ಐತಿ. ಅದು ನಾನು ಬಾಗೇವಾಡಿ MLA ಇದ್ದಾಗ ಬಹಳ ಅಡ್ಡಾಡ್ತೀನಿ, ಈಗ ಅದಕ್ಕಿಂತ ಕಡಿಮೆ ಅಡ್ಡಾಡತ್ತೀನಿ. ಈಗ ಮನ್ಯಾಗಿಂದ ಆರಾಮ್ ಮಾಡುವಂಥದ್ದು ಪರಿಸ್ಥಿತಿ ಅಂತ ಹೇಳಿದ್ವು. ಆದ್ರೆ ಅದನ್ನ ಕಟ್ ಮಾಡಿ ಅದನ್ನ ಜೋಡಿಸಿ ಮಾಡಿದ್ವಿ.
ಎಲೆಕ್ಷನ್.
ನೋಡಲ್ಲ, ಇನ್ನ ಬರುವಂತ ದಿವಸಗಳ ಸಂಘಟನೆ ಬೆಳಗಾವಿ ತಾಲೂಕನೇ, ಬೆಳಗಾವಿ ಉತ್ತರ ದಕ್ಷಿಣ ಗ್ರಾಮೀಣನ್ಯಾಗ ಈಗ ಭಗವಾ ಧ್ವಜ ಹಿಡ್ಕೊಂಡು ಹೋದ್ರು. ನಾನು ಒಂದಾವ್ರಿಗೆ ಕೇಳ್ತೇನೆ, ಸಿದ್ದರಾಮಯ್ಯನವರು ಭಗವಾ ಪೇಟ ತೆಗೆದು ಹೋಗಿದ್ರು, ಅದನ್ನ ಖಂಡನೆ ಮಾಡ್ತಾರೆ ಅವ್ರ ಕ್ಯಾಂಡಿಡೇಟ್ ಮತ್ತು ಅವ್ರ ತಾಯಿಯವರು ಹೇಳಿ.
ಮನೆ ಮಗ ಮನೆ ಮಗ ಅಂತೇಳಿ ಹೇಳ್ತಾರೆ,
ಸರ್, ಈಗ ನಾ ಮನೆ ಮಗನ್ನ ಗೆಲ್ಸ್ರಿ ಅಂತೇಳಿ ಮನೆ ಮಗ ವರ್ಸಸ್ ಹೊರಗಿನವರು ಅಂತಾರ ಮಾಡ್ತಾರೆ.
ಮನೆ ಮಗ ವರ್ಸಸ್ ಬೀಗ.
ಮತ್ ನಾವ್ಯಾರು?
ಕ್ಯಾಂಡಿಡೇಟ್
ಅಲ್ಲಿ ನಾವೇ ಕ್ಯಾಂಡಿಡೇಟಿಗೆ,
ನೀವೇ ಕ್ಯಾಂಡಿಡೇಟ್ ಕೆಲಸ.
ನಾವೇ ಕ್ಯಾಂಡಿಡೇಟ್. ಬಿಜೆಪಿ ಪ್ರತಿಯೊಬ್ಬ ಕಾರ್ಯಕರ್ತ ಕ್ಯಾಂಡಿಡೇಟ್.
ಮನೆ ಮಗ ಏನು ಬರಲ್ಲ, ಮನೆ ಮಗ ಏನ್ ಸಂಬಂಧ ಇಲ್ಲ.
ಅಲ್ಲ, ನಾವು ಮನೆ ಮಕ್ಕಳಲ್ಲ, ನಾವೆಲ್ಲಿ ಮಲ್ತಾಯಿ ಮಕ್ಕಳು,
ಅಲ್ಲ, ನೀವು ಅಭ್ಯರ್ಥಿ ಅಲ್ಲಲ್ಲ ಸರ್?
ನಾವು ಅಭ್ಯರ್ಥಿ. ಬಿಜೆಪಿ ಒಳಗೆ ಅಭ್ಯರ್ಥಿ ಎಲ್ಲರೂ. ಬಿಜೆಪಿ ಒಳಗ
ಸ್ವಾಭಿಮಾನದ ಚುನಾವಣೆ ಇದೆ ಅಂತ ಇದೆ. ಸ್ವಾಭಿಮಾನದ ಚುನಾವಣೆ ಇದೆ ಅಂತ.
ಯಾವ ಸ್ವಾಭಿಮಾನ
ಬೆಳಗಾವಿ ಸ್ವಾಭಿಮಾನ ಇದೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವಾಭಿಮಾನದ ಚುನಾವಣೆ ಇದು, ಬೆಳಗಾವಿಗರ ಸ್ವಾಭಿಮಾನದ ಚುನಾವಣೆ ಅಂತ ಹೇಳ್ತಾರೆ.
ಲೋಕಲ್ ವರ್ಸಸ್ ಹೊರಗಿನವರು, ಇದು ಸ್ವಾಭಿಮಾನದ ಪ್ರತಿಷ್ಠೆ.
ಅಲ್ಲ, ಸ್ವಾಭಿಮಾನದ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರ ಒಂದ್ ದಿವ್ಸ ಹತ್ತೈತಿ, ಮತ್ತ ಅದ್ರಾಗ ಹೋಗೋದ್ ಬೇಡ.
ಯಾಕೆ ಮಾರಾಯ?
ನಾನು ಕುಡ್ದದಿಲ್ಲ ನಿಮ್ಗ. ಆ ಸ್ವಾಭಿಮಾನ ಬಗ್ಗೆ ಬೇಕಾದ್ರೆ ಚರ್ಚೆ ಮಾಡಕ್ ಬಹಳ ಬಹಳ ಸ್ವಾಭಿಮಾನದ ಬಗ್ಗೆ ಚರ್ಚೆ ಮಾಡಕ್ ತಯಾರದ ನಾವು.
ಸೋನಿಯಾ ಗಾಂಧಿ ಅವರು ಇಲ್ಲಿ ಬಂದ್ ನಿಂತಾಗ ಸ್ವಾಭಿಮಾನ ಎಲ್ಲಿ ಹೋಗಿತ್ತು? ಮಾಕನ್ ಬಂದಾಗ ಸ್ವಾಭಿಮಾನ ಎಲ್ಲಿ ಹೋಗಿತ್ತು? ಈಗ ಬೇರೆ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ರಾಜ್ಯಸಭಾ ಸದಸ್ಯರಾಗ್ತಾರೆ, ಅವಾಗ ಅವ್ರ ಸ್ವಾಭಿಮಾನ ಎಲ್ಲಿ ಹೋಗಿತ್ತು? ಸ್ವಾಭಿಮಾನ ಬಗ್ಗೆ ಚರ್ಚೆ ಮಾಡೋದು ಬೇಡ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದು. ಬೆಳಗಾವಿಗೆ ಆಗ್ಬೇಕಾಗಿದ್ದದ ಅಭಿವೃದ್ಧಿ ಆಗ್ಬೇಕಾಗಿದ್ದ. ಕೇಂದ್ರ ಸರ್ಕಾರ ಈಗ ನಮ್ಮದು ಒಂದೇ ಅದ. ಒಂದು ಕಾಂಗ್ರೆಸ್ ಓಟ್ ಹಾಕ್ಬೇಕು, ಬಿಜೆಪಿಗೆ ಓಟ್ ಹಾಕ್ಬೇಕು. ಕಾಂಗ್ರೆಸ್ ಓಟ್ ಹಾಕಿದ್ರೆ ರಾಹುಲ್ ಗಾಂಧಿಗೆ ಹೋಗ್ತೈತಿ, ಬಿಜೆಪಿಗೆ ಹೋಗ್ತದೆ ಮೋದಿಗೆ ಹೋಗ್ತೈತಿ. ಜನ ನಿರ್ಣಯ ಮಾಡ್ತಾರ, ಗುರ್ತೈತಿಲ್ಲ ನಿಮಗ. ಒಂದ್ ಕಡೆ ಬಟಾಟೆ ಹಾಕಿದ್ರೆ ಬಂಗಾರ ಸಿಗ್ತದ. ಆ ಮಷೀನ್ ಹೈಯೆಸ್ಟ್ ಲೀಡ್ ನಮ್ದ.
Yes sir, thank you.
ನಾ ಯಾವ ಪಕ್ಷದ ಕೆಲಸ ಮಾಡ್ದಾರ ಆ ಪಕ್ಷ.
ಮೊನ್ನೆ ಕಾಂಗ್ರೆಸ್ ಮೀಟಿಂಗ್ ಒಪ್ಕೊಂಡ್ರು.